ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದು ಇದೊಂದು ಸುದೀರ್ಘ ಪರ್ವ. ಆ ಪರ್ವದ ಅಂತ್ಯ ಇವತ್ತಾಗಿದೆ. ಬಟ್ ಅವರು ನಮ್ಮನ್ನು ದೈಹಿಕವಾಗಿ ಅಗಲಿರ್ಬೋದು, ಬಟ್ ಅವರ ಚಿಂತನೆಗಳು, ಅವರ ಕಾದಂಬರಿಗಳು, ಸಾಹಿತ್ಯ ಲೋಕಕ್ಕೆ ಕೊಟ್ಟಿರುವಂಥ ಕೊಡುಗೆ ಇದೆಯಲ್ಲ, ಅದು ಅಪಾರ. ಶಾಶ್ವತವಾಗಿ ಶಾಶ್ವತವಾಗಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ವಿರಾಜಮಾನರಾಗಿ ಒಂದು ರೀತಿ ಮಿಂಚುವಂಥ, ಯಾವತ್ತಿಗೂ ಕೂಡ ಅದು ಪ್ರಸ್ತುತಿಯನ್ನು ಕಾಣುತ್ತೆ ಅಂತ ಹೇಳಬೇಕಾಗತ್ತೆ. ನೋಡಿ, ಇವತ್ತು ಮಧ್ಯಾಹ್ನ ಎರಡು ಮೂವತ್ತೆಂಟರ ಸುಮಾರಿಗೆ ಅವರು ನಿಧನ ಹೊಂದಿದ್ದಾರೆ. ನಿಜಕ್ಕೂ ಕೂಡ ಇದು ಅರಗಿಸಿಕೊಳ್ಳಲಾಗದಂಥ ಸತ್ಯ ಇದು. ಎಸ್ sl bhyrappa ಅವರ ಕುರಿತಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ Malavika Avinash ಅವರು. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಭೈರಪ್ಪ ಅವರು ಅಂತ ಹೇಳಿದ್ರೆ ತಟ್ಟಂತ ತಮ್ಮ ನೆನಪಿನ ಆಳದಲ್ಲಿ ಉಳಿಯುವಂಥ ವಿಚಾರ ಅಂತ ಹೇಳಿದ್ರೆ ಏನು ಏನು ಹೇಳಲಿಕ್ಕೆ ಬಯಸ್ತೀರಿ?
ನೋಡಿ, ಕರ್ನಾಟಕದ ಸಮಾಜದ ಸಾಕ್ಷಿ ಪ್ರಜ್ಞೆ ಏನಿದೆ, ಈ ಸಾಕ್ಷಿ ಪ್ರಜ್ಞೆಯನ್ನ ತಮ್ಮ ಬರವಣಿಗೆಯ ಮೂಲಕ ಸುಮಾರು ಏಳೆಂಟು ದಶಕಗಳು ಜಾಗೃತವಾಗಿಟ್ಟಂತಹ ಒಬ್ಬ ಆ ಸಾಹಿತಿಯವರು.
ಹ್ಞೂ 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 ಹ್ಞೂ
ಇವತ್ತು ಅವರ ನಿಧನ ಸಾರಸ್ವತ ಲೋಕದಲ್ಲಿ ಒಂದು ಬಹಳ ದೊಡ್ಡ ಒಂದು ಜಾಗವನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಅವರು.
ನಿಜ ನಿಜ
ಅದನ್ನ ತುಂಬಿಸೋದು ಅನ್ನೋದು ಸಾಮಾನ್ಯದ ಕೆಲಸ ಅಲ್ಲ.
ಹ್ಞೂ ಹ್ಞೂ
ಅವರು ತಮ್ಮ ಕಾದಂಬರಿಗಳ ಮೂಲಕ ಇರಬಹುದು, ತಮ್ಮ ಬರವಣಿಗೆ ಮೂಲಕ ಇರಬಹುದು, ಸಮಾಜದ ಮೇಲೆ ಮಾಡಿರುವಂತಹ ಪರಿಣಾಮ ಮತ್ತು ಒಟ್ಟು ಸಮಾಜದ ಚಿಂತನಾ ಶೈಲಿ ಇರಬಹುದು, ಅಥವಾ ಅಥವಾ ಯಾವ ರೀತಿ ಸಮಾಜ ಆಲೋಚನೆ ಮಾಡ್ತಾ ಇತ್ತು ಅನ್ನೋದು, ವಿಚಾರಗಳನ್ನ ತೆಗೆದಿಟ್ಕೊಂಡು ತಮ್ಮದೇ ಆದ ಧಾಟಿಯಲ್ಲಿ ನೇರವಾಗಿ ಯಾವುದೇ ಒಂದು ಅಳುಕಿಲ್ಲದೆ ಆ ನೇರ ನುಡಿಯ ಅವರ ಮಾತುಗಳು ಆಗಿತ್ತು ಅವ್ರದ್ದು, ಅವರ ಬರವಣಿಗೆನೂ ಆಗಿತ್ತು.
ಹ್ಞೂ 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 ಹ್ಞೂ
ಹಾಗಾಗಿ ಭೈರಪ್ಪನವ್ರಿಗೆ ಸಾಟಿ ಭೈರಪ್ಪನವರೇ, ಇನ್ಯಾರು ನಮ್ಗೆ ತಕ್ಷಣಕ್ಕೆ ಹೆಸರು ಕೂಡ ಬರೋದಿಲ್ಲ.
ಹ್ಞೂ ಹ್ಞೂ
ನಾನು ಹೇಳೋದು ವಿಶ್ವಾದ್ಯಂತ ತಗೊಳ್ಳೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಬಹಳ ಬಡತನದ ಒಂದು ವಾತಾವರಣದಿಂದ ಆ ಹಾಸನ, ಚನ್ನರಾಯಪಟ್ಟಣ ಆ ಭಾಗದಿಂದ ಬಂದಂತವರು ನಂತರದ ದಿನಗಳಲ್ಲಿ ಅವರು ತಮ್ಮ ಬದುಕನ್ನ ಕಟ್ಕೊಂಡಂತಹ ರೀತಿ ಮತ್ತು ಎಲ್ಲರ ಬದುಕನ್ನ ಕಟ್ಟಿದ ರೀತಿ, ಅವರ ಶಿಷ್ಯರಿರ್ಬಹುದು ಮತ್ತು ಒಟ್ಟು ಸಮಾಜ ಸಮಾಜದ ಮೇಲೆ ಅವರ ಪರಿಣಾಮ ಇರಬಹುದು, ಇವೆಲ್ಲವೂ ಬಹಳ ಬಹಳ ಎತ್ತರದ್ದು.
ಹ್ಞೂ ಹ್ಞೂ ಹೌದು ಹೌದು ಮೇಡಮ್, ಈ ಕಾಲ್ಪನಿಕ ಕಥೆಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಬರೆದಿದ್ದೆಲ್ಲವೂ ಕೂಡ ಸಂಶೋಧನಾತ್ಮಕವಾಗಿಯೇ ಇರ್ತಾ ಇತ್ತು ಅಂತ ಹೇಳಿ, ಜೊತೆಗೆ ಅದು ಹೇಳ್ತಾರಲ್ಲ, ಕೋಶ ಓದಿ ಓದಿ ನೋಡು, ದೇಶ ಸುತ್ತಿ ನೋಡು ಅಂತ ಹೇಳಿ, ಇವರು ಎರಡಕ್ಕೂ ಕೋಶನೂ ಓದಿದ್ರು, ದೇಶನೂ ಸುತ್ತಿದ್ರು ಅಂತ.
ಹ್ಮ್ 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 ಹ್ಮ್
ಬೇರೆ ಬೇರೆ ದೇಶಗಳಿಗೂ ಹೋಗಿದ್ರು, ಬೇರೆ ಬೇರೆ ರಾಜ್ಯಗಳಿಗೂ ಹೋಗಿದ್ರು, ಅಲ್ಲಿನ ಜನಜೀವನವನ್ನು ಕಟ್ಟಿಕೊಡುವಂಥ ಬಹಳ ದೊಡ್ಡ ಪ್ರಯತ್ನ ಇದೆಯಲ್ಲ, ಅದು ಬಹಳ ವಿಶೇಷವಾಗಿ ಕಾಣಿಸುತ್ತೆ ಅಂತ ಮೇಡಮ್.
ಹ್ಮ್ ಹೌದು, ನೀವ್ ಹೇಳಿದ್ ನಿಜ. ಸಂಶೋಧನಾತ್ಮಕವಾಗಿಯೂ ಇತ್ತು ಮತ್ತು ಆ ಈ ಯಾವ್ದನ್ನ ಅನುಭೂತಿ ಅಂತೀವಿ, ಆ ಅನುಭೂತಿ ಅವ್ರ ಬರವಣಿಗೆಯಲ್ಲಿ ಕಾಣಿಸ್ತಾ ಇತ್ತು.
ಹ್ಞೂ ಹ್ಞೂ
ಅನುಭವ ಅನ್ನೋದಕ್ಕಿಂತ ಅದು ಅನುಭೂತಿ.
ಹ್ಞೂ
ಆ ಭಿತ್ತಿ ಭಿತ್ತಿ ನೀವು ತೆಗೆದುಕೊಂಡ್ರೇನೆ ನಿಮ್ಗೆ ಅದು ಹೇಗ್ ಓದಿಸ್ಕೊಂಡು ಹೋಗುತ್ತೆ ಅಂದ್ರೆ, ಭಿತ್ತಿ ಅನ್ನೋದು ಅವ್ರ ಮೋರ್ ಆರ್ ಲೆಸ್ ಅವ್ರ ಆತ್ಮಕಥೆ ತರ ಇತ್ತು.
ಆತ್ಮಚರಿತ್ರೆ.
ಹ್ಮ್.
ಆ ಅದು ಹೇಗ್ ನಿಮ್ಮನ್ನು ಓದಿಸ್ಕೊಂಡು ಹೋಗುತ್ತೆ ಅಂದ್ರೆ ಅವರ ವರ್ಲ್ಡ್ ವ್ಯೂ ಏನಿದೆ ಅದು ನಿಮ್ಗೆ ಬಹಳ ಅದು ದಿಟ್ಟವಾಗಿ ಸ್ಪಷ್ಟವಾಗಿ ಅದ್ರಲ್ಲಿ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಸಂಗೀತದಲ್ಲಿ ಬಹಳ ಅಭಿರುಚಿ ಇತ್ತು ರೀ, ಶಾಸ್ತ್ರೀಯ ಸಂಗೀತದಲ್ಲಿ ಬಹಳ ಅಭಿರುಚಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲವೂ ನಿಮಗೆ ಈ ಸಾಹಿತ್ಯದ ಮೂಲಕ ಅದೆಲ್ಲವೂ ಬರ್ತಾ ಇತ್ತು.
ಹ್ಮ್
ಹಾಗಾಗಿ ಬಹಳ ಬಹಳ ಆಯಾಮಗಳಿದ್ದ ವ್ಯಕ್ತಿ.
ಹ್ಮ್
ಅವರು ಮಾತುಗಳು ಬಹಳ ಕಡಿಮೆ ಆಡ್ತಾ ಇದ್ರು, ಎದುರಿಗೆ ಸಿಕ್ಕಾಗ ಬಹಳ ಕಡಿಮೆ ಮಾತಾಡೋರು. ಆದ್ರೆ ಮಾತಾಡಕ್ ಶುರು ಮಾಡಿದ್ರೆ ತುಂಬಾ ಮಾತಾಡೋರು.
ಹ್ಮ್
ಸಾಮಾನ್ಯವಾಗಿ ಅಷ್ಟು ಮಾತುಗಾರ ಅಲ್ಲ, ಆದ್ರೆ ಮಾತಾಡಕ್ ಶುರು ಮಾಡಿದ್ರೆ ಅವ್ರ ಜೊತೆ ಕೂತ್ರೆ ಸಮಯ ಹೋಗೋದೇ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ವಿಶೇಷವಾಗಿ ಗೃಹಭಂಗ ನನಗನ್ಸುತ್ತೆ ಆ ಅಷ್ಟು ಭಾಷೆಗಳಲ್ಲಿ ಒಂದು ಕಾದಂಬರಿ, ಆ ಕನ್ನಡದ ಕಾದಂಬರಿ ಅನುವಾದಗೊಂಡಿರೋದು ಮತ್ತು ಲಕ್ಷಾಂತರ ಕೋಟ್ಯಾಂತರ ಜನ ಓದಿರುವಂಥದ್ದು ಅದೊಂದೇ ಇರಬೇಕು ಅಂತ ಅಂದ್ಕೋತೀನಿ.
ಎಸ್, ನಾವು ಗೃಹಭಂಗದಲ್ಲಿ Malavika ಅವನ Avinash ಅವರನ್ನ ಹೊರತುಪಡಿಸಿ ಗೃಹಭಂಗ ನೋಡ್ಲಿಕ್ಕೆ ಆಗೋದಿಲ್ಲ. ಆ ಅನುಭವವನ್ನು ಹಂಚ್ಕೊಳ್ಳೋದಾದ್ರೆ ಅಂತ
ನೋಡಿ, ನಮಗೆ ಭೈರಪ್ಪನವ್ರ ಕಾದಂಬರಿ ಆಧಾರಿತ ಆಗಿತ್ತದು. ಏ ಇದು ಇಸ್ಕೋಬೇಕು ಹಾರ, ಭೈರಪ್ಪನವರ ಕಾದಂಬರಿ ಆಧಾರಿತ ಆಗಿತ್ತದು.
ಹ್ಮ್ ಹ್ಮ್
ಆ ಭೈರಪ್ಪನವರು ಆ ಬಹಳ ಪ್ರೀತಿಸಿದ ಒಂದು ಕಾದಂಬರಿ ಕೂಡ ಅದಾಗಿತ್ತು.
ಹ್ಮ್ ಹ್ಮ್
ಮತ್ತ ಅವ್ರೇನ್ ಮಾಡೋರು, ನಮ್ಗೆ ಬಂದ್ ಕೂತ್ಕೊಳ್ಳೋರು ಸೆಟ್ಟಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ನೋಡಕ್ಕೆ.
ಹ್ಮ್ ಹ್ಮ್
ಆ ಬಂದ್ ಕೂತಾಗ ಒಂದು ಗೃಹಭಂಗದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಇನ್ನೊಂದು ಅವರು ಆಗ ಈ ಆ ತಕ್ಷಣದ ಕಾದಂಬರಿ ನನಗೆ ಈಗ ತಲೆಗೆ ಹೆಸರು ಬರ್ತಾ ಇಲ್ಲ, ಆ ಆವರಣ ಆವರಣ ಆವರಣಕ್ಕೆ ರಿಸರ್ಚ್ ಮಾಡ್ತಾ ಇದ್ರು.
ಆವರಣ ಅಂತಲ? ಹ್ಮ್
ಸೊ ನನ್ ಜೊತೆ ತುಂಬಾ ಈ ಹೆಣ್ಮಕ್ಳು, ಸ್ತ್ರೀ ಸಂವೇದನೆ ಇದೆಲ್ಲ ಬಹಳ ಗಂಟೆಗಟ್ಟಲೆ ನಾವು ಮಾತಾಡಿದೀವಿ.
ಹ್ಮ್ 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 ಹ್ಮ್
ಆ ಮತ್ತ ಅದೆಲ್ಲೋ ಅದು ಪ್ರತಿಬಿಂಬಿಸಿದಾರೆ ಅವ್ರ ಬರವಣಿಗೆಯಲ್ಲಿ, ಅದು ಆ ಕಾಣಿಸುತ್ತದ ನಮ್ಗೆ.
ಹ್ಮ್ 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 ಹ್ಮ್
ಹಾಗೆ ಬಹಳ is a an encyclopedia in himself.
hmm hmm
ಅವ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಎಷ್ಟಾದ್ರೂ ಮಾತಾಡ್ತಾ ಹೋಗ್ಬೋದು.
ಹ್ಮ್ ಹ್ಮ್ ಅತ್ಯಂತ ಮನಸ್ಸಿಗೆ ಹಿಡಿಸಿದ್ದು ಕಾದಂಬರಿ sl bhyrappa ಅವರದ್ದು ಅಂತ ಹೇಳಿದ್ರೆ?
ನನಗೆ ನನಗೆ ಪರ್ವ ತುಂಬಾ ಇಷ್ಟ, ಮಹಾಭಾರತದ ಆಧಾರಿತವಾಗಿತ್ತು.
ಹ್ಮ್ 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 ಹ್ಮ್
ಗೃಹಭಂಗನೂ ತುಂಬಾ ಇಷ್ಟ.
ಓಕೆ ಓಕೆ ಹೇಗೆ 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 ಮಿಸ್ ಮಾಡ್ಕೋತೀರಾ ಮೇಡಮ್ sl bhyrappa ಅವರನ್ನು ಸಾಹಿತ್ಯ ಲೋಕದಲ್ಲಿ? ಜೊತೆಗೆ ಇಂಥ ಕಾದಂಬರಿ ಬರಬೇಕು ಅಂತ ಹೇಳಿದ್ರೆ ಬಹುತೇಕ ಅವರ ಅವರು ಬರೆದಿದ್ದೆಲ್ಲವೂ ಕೂಡ ಅನೇಕ ಧಾರಾವಾಹಿಗಳಾಗಿದ್ದಾವೆ, ಸಿನಿಮಾಗಳಾಗಿದ್ದಾವೆ, ನಾಟಕಗಳಾಗಿದ್ದಾವೆ ಅಂತ ಅಂಥ ಕಥಾವಸ್ತುವನ್ನು ಕೊಟ್ಟುವಂಥವ್ರು ಅವರು ಅಂತ.
ಎಲ್ಲವೂ ಒಂಥರ ಜನಸಾಮಾನ್ಯರಿಗೆ ಪ್ರೀತಿ ಆಗೋದು, ಅರ್ಥ ಆಗೋದು ಅವರ ಬರವಣಿಗೆ.
ಹ್ಮ್ ಹ್ಮ್ ಹ್ಮ್
ಆ ಅದೇನೋ ತುಂಬಾ ಗಂಭೀರವಾದ ಸಾಹಿತ್ಯ, ತುಂಬಾ ಸಂಕೀರ್ಣವಾಗಿರುತ್ತೆ, ಓದೋರ್ಗೆ ಅರ್ಥ ಆಗಲ್ಲ, ಆ ಥರದ್ದಲ್ಲ.
ಹ್ಮ್ ಹ್ಮ್
ಎಂಥವ್ರನ್ನೂ ಓದಿಸ್ಕೊಂಡು ಹೋಗುವಂತಹ ಬರವಣಿಗೆ ಶೈಲಿ ಇತ್ತು.
ಹ್ಮ್
ಮತ್ತು ಬದುಕನ್ನ ಅವರು ಬಹಳ ಸರಳವಾಗಿ ತಮ್ಮ ಬರವಣಿಗೆ ಮೂಲಕ ತಿಳಿಸೋರು. ನ ಭೂತೋ ನ ಭವಿಷ್ಯತಿ, ಅವ್ರಿಗೆ ಸಾಟಿ ಬೇರೆ ಯಾರು ಇಲ್ಲ ಬಿಡಿ.
ಹ್ಮ್ ಕೆಲವು ವಿವಾದಗಳು ಬಂದಾಗಲೂ ಕೂಡ ಅವರು ಜಗ್ಲಿಲ್ಲ ಬಗ್ಲಿಲ್ಲ, ಮಾತು ಅವರ ಕೃತಿ ಅವರು ಅಷ್ಟೇ ಕಟಿಬದ್ಧರಾಗಿ ತಮ್ಮ ಕೃತಿಗಳಿಗೆ ಸ್ಟಿಕಾನ್ ಆಗ್ತಿದ್ರು ಅಂತ. ಅಂಥ ಅಂಥ ಘಟನೆಗಳನ್ನು ನೆನಪಿಸ್ಕೊಂಡು
ಹೌದ್ರಿ, ಆ ವಿಚಾರದಲ್ಲಿ ನೋ ಕಾಂಪ್ರಮೈಸ್. ಹೌದು, no compromise on his ideology, what he believed in. ಅವ್ರು ತಾವು ಯಾವ್ದನ್ನ ನಂಬಿದ್ರು ಅದ್ರ ಬಗ್ಗೆ ಅವ್ರಿಗೆ ಒಂದ್ ಎಳ್ಳಷ್ಟು ಅತ್ಲಾಗಿತ್ಲಾಗೆ ಅವರು ಅದನ್ನ ಬಿಟ್ಕೊಡ್ತಾ ಇರ್ಲಿಲ್ಲ, ತಮ್ಮ ಸಿದ್ಧಾಂತವನ್ನ, ತಮ್ಮ ನಂಬಿಕೆಗಳನ್ನ.
ಹ್ಞೂ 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 ಭೈರಪ್ಪ ಅವ್ರನ್ನ ನೋಡಿದ್ರೆ ಈ ಇತ್ತೀಚಿನ ಯುವ ಸಾಹಿತಿಗಳು ಏನನ್ನು ಅಳವಡಿಸ್ಕೊಳ್ಬೋದು ಅವ್ರ ಗುಣ ಅಂತ ನಿಮ್ಮ ಪ್ರಕಾರ?
ಆ ಬದುಕನ್ನ ಬ ಸರಳವಾಗಿ ನೋಡೋದು ಮತ್ತು ಅನುಭವಾತ್ಮಕವಾಗಿ ನೋಡೋದು, ಅದನ್ನ ಹಾಗೆ ಕಟ್ಕೊಡೋದು ಇಷ್ಟೇ.
ಎಸ್, ಧನ್ಯವಾದಗಳು ಮೇಡಮ್, ನಮ್ಮ ಜೊತೆ ಮಾತನಾಡಿ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು.
ಧನ್ಯವಾದ.
ಎಸ್, ಇದು Malavika Avinash ಅವರ ಮಾತುಗಳಾಗಿತ್ತು. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಯಾರು ಅತ್ಯಂತ ಹತ್ತಿರದಿಂದ sl bhyrappa ಅವರನ್ನು ನೋಡಿದ್ದಾರೋ ಅವರೆಲ್ಲರೂ ಹೇಳುವಂಥ ಮಾತುಗಳಿವೆಲ್ಲವೂ ಕೂಡ. sl bhyrappa ಅಂದರೆ ನೇರ ನುಡಿವಂತಿಕೆಯ ಮನುಷ್ಯ. ಬದುಕು ಮತ್ತು ಬರವಣಿಗೆ ಇತ್ತೀಚೆಗೆ ಹೇಗಿರುತ್ತೆ, ಬರೆಯೋದೇ ಬೇರೆ ಬದುಕೇ ಬೇರೆ ಅಂತ. ಬರವಣಿಗೆಗೂ ಬದುಕಿಗೂ ತಮ್ಮ ವೈಯಕ್ತಿಕ ಬದುಕಿಗೂ ಸಂಬಂಧ ಇಲ್ಲ. ನಾನು ಉಪದೇಶ ಮಾಡ್ತೀನಿ, ಬರವಣಿಗೆ ಕೊಡ್ತೀನಿ, ಅದನ್ನೇ ಓದ್ಕೊಳ್ಳಿ, ನಿಮ್ಮ ಇಷ್ಟ ನಿಮ್ಮ ಖುಷಿ ಅನ್ನೋ ರೀತಿಯಲ್ಲಿ ಅನೇಕ ಅಥವಾ ಇತ್ತೀಚಿನ ಯುವಕರ ಮನಸ್ಥಿತಿ ಅಥವಾ ಯುವ ಸಾಹಿತಿಗಳ ಮನಸ್ಥಿತಿ ಹಂಗಾಗೋಗಿದೆ. ಬಟ್ ಹಾಗಲ್ಲ, ಒಂದು ಕಥೆಯನ್ನು ಕೊಟ್ಟ ಮೇಲೆ ಶಾಶ್ವತವಾಗಿ ಅದು ಸತ್ಯವನ್ನೇ ಹೇಳಬೇಕು, ಸತ್ಯವನ್ನಲ್ಲದೆ ಬೇರೆ ಏನನ್ನೂ ಹೇಳಬಾರ್ದು. ಅದಕ್ಕಾಗಿ ಸಿದ್ಧತೆಗಳು, ರಿಸರ್ಚ್ಗಳು, ಕಲ್ಪನಾಲೋಕದಲ್ಲಿ ವಿಹರಿಸಿ ಕಥೆಗಳನ್ನು ಕಟ್ಟಿ, ಕಲ್ಪನಾಲೋಕದಲ್ಲಿ ವಿಹರಿಸಿ ಕವಿತೆಗಳನ್ನು ಕಟ್ಟುವುದು ಎಷ್ಟು ಕಠಿಣವಾಗುತ್ತೋ ಅಷ್ಟೇ ಅದಕ್ಕಿಂತಲೂ ಕಠಿಣ ಫೀಲ್ಡ್ಗಿಳಿದು ಅನೇಕ ಕಡೆಗಳಲ್ಲಿ ಹೋಗಿ ಸಂಶೋಧನೆ ಮಾಡಿ ಬರೆಯೋದಿದೆಯಲ್ಲ, ಅದಕ್ಕಿಂತಲೂ ಕೂಡ ಒಂದು ಕಠಿಣ ಸವಾಲು.